ನಮ್ಮ ಮನಸ್ಸಲ್ಲೊಂದೇ ಕಣ ಕಣದಲ್ಲೂ ಈ ಮಣ್ಣಲ್ಲಿದೆ ಉಸಿರಾಡೋ ಗಾಳಿ ಗಮನೆತ್ತರೂ ಕೂಡ ಮುಗಿಲೆತ್ತರೂ.
ಮಾತಾ ಕಿ. ಮ್ಯೂಸಿಕ್ ಮ್ಯೂಸಿಕ್ ಪ್ಲೀಸ್ ಪ್ಲೀಸ್, ಒಂದ್ ನಿಮಿಷ ಹಾಡ್ ನಿಲ್ಸಿ. ವೇದಿಕೆ ಮೇಲೆ ದಯಮಾಡಿ ಗಣ್ಯರು ಅವರವರ ಆಸನದಲ್ಲಿ ಆಸನವನ್ನು ಅಲಂಕರಿಸಬೇಕು
ಅಂತ ಹೇಳಿ ರಕ್ಷಣಾ ವ್ಯವಸ್ಥೆಯವರು ವಿನಂತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವ್ಯಾರು ಇನ್ ಮುಂದೆ ಮೂಮೆಂಟ್ ಅನ್ನ
ಮಾಡದೇನೆ ನಮ್ಮ ನಮ್ಮ ಆಸನದಲ್ಲಿ ಇರಬೇಕು ಅಂತ ಹೇಳಿ ವಿನಂತಿ. ಸಾರ್ವಜನಿಕರ ಜೊತೆಗೆ ನಮ್ದೊಂದು ಒಪ್ಪಂದ. ಪ್ರಧಾನಿಗಳು ವೇದಿಕೆಗೆ ಆಗಮಿಸ್ತಾರೆ. ಆಗಮಿಸ್ಬೇಕಿದ್ರೆ ಜಯಘೋಷಗಳು ಮುಗಿಲು ಮುಟ್ಟಬೇಕು. ಅವರು ಬಂದು ಅವರ ಆಸನದಲ್ಲಿ ಕೂರೋ ತನಕ ನಾವು ಎದ್ದು ನಿಂತು ಚಪ್ಪಾಳೆಯನ್ನು ತಟ್ಟಿ ಅವರನ್ನ ಸ್ವಾಗತಿಸ್ಕೋಬಹುದಾ? ಸ್ವಾಗತಿಸಬಹುದು ಅಂತಂದ್ರೆ ಒಂದು ಸಾರಿ ಎಲ್ಲರೂ ಒಂದೇ ಕೈಲಿ ಚಪ್ಪಾಳೆ ಹೊಡೆದು ಸುಮ್ಮನೆ ಇರೋದಲ್ಲ, ಅವರು ಬಂದು ಅವರ ಆಸನದಲ್ಲಿ ಕೂರೋ ತನಕ ಶಿವಮೊಗ್ಗದ ಸ್ವಾಗತ, ಶಿವಮೊಗ್ಗದ ಅಭಿಮಾನ.
ಸಿಎಎ ಜಾರಿಗೆ ತಂದು ನಿರಾಶ್ರಿತರಾದ ಹಿಂದೂ, ಸಿಖ್, ಜೈನ, ಬೌದ್ಧ, ಕ್ರೈಸ್ತರಿಗೆ ಪೌರತ್ವ ನೀಡಿದ ಅನಾಥ ರಕ್ಷಕ.